Yadgir ಜಿಲ್ಲೆಯ ಸುರಪುರ ತಾಲೂಕಿನ ಬಂಡೊಳ್ಳಿ ಗ್ರಾಮದಲ್ಲಿ ಪೂಜ್ಯ ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು ಗುರುಪೀಠ ರಾಜನಹಳ್ಳಿ ಪೂಜ್ಯರಿಂದ ವಿಶೇಷವಾದ ಶ್ರೀ ಮೌನೇಶ್ವರ ದೇವರ ದರ್ಶನ ಹಾಗೂ ಕೊಂಡಪ್ಪಯ್ಯನ ಗದ್ದಿಗೆ ಪೂಜೆ ಹಾಗೂ ಶ್ರೀ ಮಹರ್ಷಿ ವಾಲ್ಮೀಕಿ ಗುರುಪೀಠದ ಶಾಖಾ ಮಠದ ಮತ್ತು ಶಿಕ್ಷಣ ಕೇಂದ್ರ ಸ್ಥಾಪನೆ ಮಾಡಲು ಇಂದು ವಿಶೇಷವಾಗಿ ಸ್ವಚ್ಛತಾ ಕಾರ್ಯಕ್ಕೆ ಚಾಲನೆ ನೀಡಿದರು. ಸುರಪುರ ತಾಲೂಕಿನ ಬಂಡಳ್ಳಿ ಗ್ರಾಮದಲ್ಲಿರುವ ಶ್ರೀಮಠದ ವತಿಯಿಂದ ಖರೀದಿ ಮಾಡಿದ ಸರ್ವೆ ನಂಬರ್ 63 ಮತ್ತು 64ರ 18 ಎಕರೆ 20 ಗುಂಟೆ ಜಮೀನಿನಲ್ಲಿ ಭೂಮಿ ಪೂಜೆ ಮಾಡುವ ಪೂರ್ವಭಾವಿಯಾಗಿ ಇಂದು ಸ್ವಚ್ಛತೆ ಕಾರ್ಯ ಮಾಡಲು ಪೂಜ್ಯ ಶ್ರೀ ಪ್ರಸನ್ನಾನಂದಪುರಿ ಮಹಾಸ್ವಾಮಿಗಳು ಹಾಗೂ ಮಾಜಿ ಸಚಿವ ನರಸಿಂಹ ನಾಯ್ಕ್, ರಾಜುಗೌಡ ಹಾಗೂ ರವಿ ಪಾಟೀಲ್, ರಾಯಚೂರು ಯುವ ಮುಖಂಡರು ಹಾಗೂ ರಾಜ ವಿಜಯ್ ಕುಮಾರ್ ನಾಯ್ಕ್ ಸುರಪುರ ಹಾಗೂ ಡಾಕ್ಟರ್ ಪ್ರಭು ಹುಲಿ ನಾಯ್ಕ್ ಮತ್ತು ಗುರುಪೀಠದ ಟ್ರಸ್ಟಿಗಳಾದ ರಾಮಣ್ಣ ನಾಯ್ಕ್ ಹಾಗೂ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘ ಯಾದಗಿರಿ ಜಿಲ್ಲಾಧ್ಯಕ್ಷರಾದ ಗೌಡಪ್ಪ ಗೌಡ ಆಳ್ದಾಳ್ ಹಾಗೂ ಕೊಪ್ಪಳ ಜಿಲ್ಲಾ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರಾದ ರತ್ನಾಕರ ನಾಯಕ ಕೊಪ್ಪಳ ಹಾಗೂ ಸುರಪುರ ನಗರ ವಾಲ್ಮೀಕಿ ನಾಯಕ ಸಂಘದ ಅಧ್ಯಕ್ಷರಾದ ರಾಜ ಮುಕುಂದ ನಾಯಕ ಹಾಗೂ ಯುವ ಮುಖಂಡರಾದ ಗುಂಡಪ್ಪ ನಾಯಕ ಸೊಲ್ಲಾಪುರ್ ಇಂದು ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸುಮಾರು 18 ಎಕರೆ 20 ಗುಂಟೆ ವಿಶಾಲವಾದ ಜಾಗದಲ್ಲಿ ಮುಳ್ಳುಗಂಟೆಗಳು ಬೆಳೆದಿದ್ದರಿಂದ ಅವುಗಳನ್ನು ಸ್ವಚ್ಛಗೊಳಿಸಲು ಎರಡು ಜೆಸಿಬಿಗಳನ್ನು ಬಳಸಲಾಯಿತು. ಪೂಜ್ಯ ಗುರುಗಳು ಆಗಮಿಸಿದಾಗ ರಾಯಚೂರು ಜಿಲ್ಲೆಯಿಂದ ಹಾಗೂ ಯಾದಗಿರಿ ಜಿಲ್ಲೆಯಿಂದ ಹಾಗೂ ವಿಜಯನಗರ ಜಿಲ್ಲೆ ಮತ್ತು ಕೊಪ್ಪಳ ಜಿಲ್ಲೆಯಿಂದ ಮತ್ತು ಬಿಜಾಪುರ ಜಿಲ್ಲೆಯಿಂದ ಸಾಕಷ್ಟು ವಾಲ್ಮೀಕಿ ನಾಯಕ ಬಂಧುಗಳು ಆಗಮಿಸಿದ್ದರು. ಶ್ರೀ ಕೊಂಡಪ್ಪಯ್ಯನ ಮಠದ ಹತ್ತಿರ ಎಲ್ಲರೂ ಸೇರಿ ಅಲ್ಲಿ ಸಭೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿಶೇಷವಾದ ಪೂಜ್ಯ ಗುರುವರ್ಯರು ಜೆಸಿಬಿಯನ್ನು ಡ್ರೈವಿಂಗ್ ಮಾಡಿ ಎಲ್ಲರ ಗಮನ ಸೆಳೆದರು.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road.
ಮಾಡ್ತೀರಿ ಅಂತ ಅನ್ನೋದು ಈ ಮಠದಿಂದ ಶಿಕ್ಷಣ ಪಡೆದು ಈ ಮಠದಿಂದ, ಯಾಕಂದ್ರೆ ಜನಸಂಖ್ಯೆ ಎಲ್ಲಿ ಹೋಗಲ್ಲ, ಜನಸಂಖ್ಯೆ ಇಲ್ಲೇ ಇರ್ತದೆ. ನಾಳೆ ಜನರಲ್ ಆಗ್ಬೋದು, ಬೇರೆ ಬೇರೆ ಆದಾಗ ತಾವೆಲ್ಲರೂ ಹೆಂಗಿರ್ತೀರಿ, ಮಠದ ಒಂದು ಆದೇಶದ ಮೇರೆಗೆ ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡ ಒಂದು ಪ್ರಯತ್ನ ಈ ಮಠದಿಂದ, ಈ ಆಶ್ರಮದಿಂದ ಇಲ್ಲಿ ನಡೀಲಿ ಅಂತ ಹೇಳ್ತಾ, ಏನು ಎಲ್ಲರೂ ತಮ್ಮ ಸಹಾಯ ಸಹಕಾರ ಇಲ್ಲಿ ಮುಂದಿನ ದಿನಮಾನಗಳಲ್ಲಿ ಗುರುಗಳು ಹೇಳ್ತಾರೆ ಏನು ಮಾಡ್ತಾರೆ ಏನಿಲ್ಲ ಅಂತ. ಯಾಕಂದರೆ ಗುರುಗಳು ಹೋಗಿ ಅಲ್ಲಿ ಪಾಪ ಅಲ್ಲಿ ಇರ್ತಾರೆ ಅವರು 200-300 ಕಿಲೋಮೀಟರ್ ದೂರ, ನಾವು ಹೋಗಿ 100 ಕಿಲೋಮೀಟರ್ ಹಿಂದೆ ಇರ್ತೀವಿ. ತಾವೆಲ್ಲರೂ ಇದು ನಮ್ಮ ಮಠ, ನಮ್ಮ ಒಂದು ಇದು ಅಂತ ಹೇಳಿ ಹೋಗ್ತಾ ಬರ್ತಾ ನೋಡ್ಕೊಂತಿದ್ರೆ ಇನ್ನೂ ಹೆಚ್ಚಿನವಾಗಿ ಬೆಳಿಲಿಕ್ಕೆ ಅವಕಾಶ ಸಿಗ್ತದೆ ಅಂತ ಹೇಳ್ತಾ ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲ ಗುರು ಹಿರಿಯರಿಗೂ, ಸಮಾಜದ ಬಾಂಧವರಿಗೂ ಹಾಗೂ ಅಜ್ಜವರಿಗೆ ಪಾದಗಳನ್ನು ನಮಸ್ಕರಿಸುತ್ತಾ ನಾನು ಹೇಳ್ತೀನಿ.
ಈ ಸಂದರ್ಭದಲ್ಲಿ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿರ್ತಕ್ಕಂಥ ಶ್ರೀ ರವಿ ಪಾಟೀಲ್ ಸರ್ ಅವರು ಬಹಳ
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.